ನೀವು ಹೊಡಿಯೋ ಫೋಟೋ ಹೊಡಿಯೋ
ನಿಮ್ಮ ನಿಮ್ಮವ
ನೀವು ಹೊಡಿ ವಾಸಣ್ಣ ಅಂತ.
ನಿಮ್ಮವ ಏನು ಹೇಳಿದ್ರ?
ಹ್ಞೂ ನನ್ನ ಹೊಡಿ ಅರವತ್ತೆರಡು.
ಅರವತ್ತೆರಡು ಸಾವಿರ. ಹೊರಗುಳ ಕಟ್ಸು. ಹಾಂ ಹಾಂ.
ಹೊಡಿ ಅವ್ನು ಐನೂರು ಅಕ್ಕನ ಮೇಲೆ ತಂಗಿ ಫ್ರೀ.
ಯಾವೂರು? ಯಾವೂರು?
ಏ ನಂದು ಇಲ್ಲೇ ಚೌಡಿ ಕೊಪ್ಪಲು, ಒಂದು ಐನೂರು ಕೊಟ್ಟಾಗಲಿ ನಾ ಮಾರಿ ಆದ್ಮೇಲೆ.
ಚೌಡಿ ಚೌಟಿ ಕೊಪ್ಪಲು.
ಚೌಡಿ ಕೊಪ್ಪಲ್.
ಚೌಡಿ ಕೊಪ್ಪಲು. ನಿಮ್ಮ ಹೆಸರು?
ವಾಸಣ್ಣ.
ವಾಸಣ್ಣರು.
ಹಾಂ ವಾಸಣ್ಣ.
ಹಾಂ ಹಾಂ.
ಇದ್ದದ್ರಲ್ಲಿ ಪರವಾಗಿಲ್ಲ, ಬೇಸಾಯ ಮಾಡ್ತೀನಿ.
ಹಾಂ, ಆರಾಮ ಮಾಡಿದ್ರ?
ಹಾಂ ಹಾಂ, ಆರಂಭ ಫುಲ್ಲು ಊಟ್ ಕೊಟ್ಟನಲ್ಲೇ ಫೋಟೋ ಐತಿ, ಹೊಡೆದ್ರದು ಹೊಡೆದ್ರ ಫೋಟೋ ಐತಿ.
ಹಾಂ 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 ಹಾಂ. ಇದು ನಿಮ್ದೇನಾ?
ಅದು ನಂದು ಲೇಡೀಸ್.
ಇದಕ್ಕೇನು ಹೇಳಿದ್ರ?
ಅದಕ್ಕೆ ಮೂವತ್ತೆರಡು.
ಮೂವತ್ತೆರಡು ಸಾವಿರ.
ವಾಸಣ್ಣ.
ವಾಸಣ್ಣರು, ಚೌಡಿ ಕೊಪ್ಪಲು.
ಹಾಂ, ಚೌಡಿ ಕೊಪ್ಪಲು.
ಇಲ್ಲ ಕಂಬಣ್ಣ ಅಂತದಿಲ್ಲ.
ಅಣ್ಣ ನಿಮ್ಮವ್ರಣ್ಣ
ಇಲ್ಲ ಕಂಬಣ್ಣ ಜಬ್ಬು ಕೊಟ್ಟ ಇಲ್ಲ. ನೋಡೋಣ ನೋಡೋಣ.
ಏನು ಹೇಳಿದ್ರ?
ಎಪ್ಪತ್ತಾರು.
ಎಪ್ಪತ್ತಾರು ಸಾವಿರಕ್ಕೆ ನೋಡಿ ಆಗೋಗವಂತೆ. ಕರಿವರುಗಳು ಎಪ್ಪತ್ತಾರು ಸಾವಿರ. ಯೂಟ್ಯೂಬ್. ಹಾಂ ಅಣ್ಣ ನಿಮ್ಮವಣ್ಣ ಅಲ್ವಾ?
ನಮ್ಮವಲ್ಲ.
ಅಣ್ಣ ನಿಮ್ಮವ ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಹೇಳ್ತೀವಿ.
ಹಾಂ, ಅರವತ್ತೆರಡು ಸಾವಿರ. ವರುಗಳ ಕಟ್ಸ್ಗಳು ಇನ್ನೂ ಅಲ್ಲಿ ಮಾಡಿಲ್ಲ. ಕಟ್ಸು. ಯಾವೂರು?
ಬಿಟ್ಟಳ್ಳಿ.
ಬಿಟ್ಟಳ್ಳಿ. ನಿಮ್ಮ ಹೆಸರು?
ಗುರು. ಅರವತ್ತೆರಡು.
ಇನ್ನೊಂದು ಅರವತ್ತೆರಡು ಹೇಳ್ರಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಐವತ್ತೈದು ಬಂದ್.
ಐವತ್ತೈದು ಬಂದರೆ ಬಿಟ್ಬಿಡ್ತೀರಾ? ಹಾಂ ಹಾಂ
ಕಮ್ಮಿ ಇಲ್ಲ.
ಹಾಂ ಹಾಂ. ಅಣ್ಣ ಏನು ಹೇಳ್ತಿದ್ಯಾ? ಏನು ಹೇಳಿದ್ಯಾ ವ್ಯಾಪಾರ? ಐವತ್ತು ಸಾವಿರ. ವರಿನಾ? ಕಟ್ಸು ಐವತ್ತು ಸಾವಿರ.
ಐವತ್ತು ಸಾವಿರ ಐವತ್ತು ಸಾವಿರ.
ಅಲ್ಲೋ?
ಆರಲ್ಲ.
ಆರಲ್ಲು. ಯಾವೂರು?
ಎಂಟು ಪೋಸ್ಟ್.
ಹ್ಯಾಂಡ್ ಪೋಸ್ಟ್. ಹಾಂ ಹಾಂ.
ಎಲ್ಲ ಕವರ್ ಆತೈತ.
ಅಣ್ಣ ಏನು ಹೇಳ್ತಿದ್ಯಾ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ವರಿನಾ?
ಕಡ್ಸು.
ಕಟ್ಸ್ಗಳು ತೊಂಬತ್ತೈದು ಸಾವಿರ.
Hallikar hallikar.
Hallikar, ಪ್ಯೂರ್ ಹಳ್ಳಿಕಾರ. ಯಾವೂರು?
ಜಗಚ್ಕೆರೆ.
ಚಗಿಚ್ಕರ. ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ. ಇನ್ನೂ ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ.
ಹಾಂ ಹಾಂ. ಇವು ನಿಮ್ಮವೇನಾ?
ಅವು ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಬ ನಿಮ್ಮವ ಏನು ಹೇಳ್ತಿದ್ರ? ಲಕ್ಷದ ಇಪ್ಪತ್ತು ಸಾವಿರ. ಹೊರಗುಳ ಯಾವೂರು?
ಕೆಲವರು ವೈ ಸಿಂಗನಹಳ್ಳಿ.
ಹಾಂ, ಸಿಂಗನಹಳ್ಳಿ, ವಯಸ್ಸಿಂಗನಹಳ್ಳಿ.
ವೈ ಸಿಂಗನಹಳ್ಳಿ.
ಹಾಂ ಹಾಂ. ಲಕ್ಷದ ಇಪ್ಪತ್ತು ಸಾವಿರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಒಂದು ಐದು ಬಂದರೆ ಬಿಡ್ತೀರಾ? ಹಾಂ ಹಾಂ.
ಮಧ್ಯಕ್ಕೆ ರಮಣ ಮಧ್ಯಕ್ಕೆ ನಿಂತ
ನಿಮ್ಮವ ಏನು ಹೇಳ್ತಿದ್ರ?
ಹ್ಞೂ, ನಮ್ಮವ.
ಎರಡು ಹೊತ್ತು ಹೇಳ್ತೀವಣ್ಣ.
ಎರಡು ಲಕ್ಷದ ಹತ್ತು ಸಾವಿರ. ಅಲ್ಲೋ ನಾಲ್ಕಲ್ಲ.
ಅಲ್ಲಿ ನಾಲ್ಕಲ್ಲಣ್ಣ.
ಯಾವೂರು?
ನಮ್ದು ಇಲ್ಲೇ ಮಂಜೇನಹಳ್ಳಿ.
ಮಂಜನಹಳ್ಳಿ.
ಮುಂಜಾನೆ ಮುಂಜಾನೆ.
ಆರಾಮ ಮಾಡವ?
ಓ, ಆರಾಮ ಅಂತ ನೀವು ಗುಡ್ಡನ ಹೊಡಿತಾರೆ ಬಾಗ್ಲಾಕ್ಯಾರಿ.
ಓ ಸಾಕದ ಮಾಡವಣ.
ಬಗ್ದಾಕವೆ. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಯಾವ ಇವ?
ಹಾಂ, ಒಂದೂವರೆ ಬಂದು ಬಿಡ್ತೀರಾ?
ಒಂದೂವರೆ.
ಹಾಂ ಹಾಂ. ನಾನು ನಿಮ್ಮವ ನಿಮ್ಮವ
ನೋಡ್ಸೋಣ ಆಗತ್ತದು.
ಏನು ಹೇಳ್ತಾವ್ರೆ ಗೊತ್ತಿಲ್ವಾ?
ಮೂವತ್ತೈದುವರೆ ಅವೆಲ್ಲ ಬೇಡ, ತಕಡೆ ಕೊಡು, ಕೊಡು, ಕೊಡ ಕೊಡ, ನೂರು ರೂಪಾಯಿ ಕೊಡ ಹೇಳ್ತೀನಿ.
ಏನು ಹೇಳ್ತಾವ್ರೆ?
ಇವ ನಮ್ಮ ನಮ್ಮವ ಏನು ಇವ ಒಂದು ಐದು.
ಹಾಂ ಹಾಂ, ಒಂದು ಐದು ಹೇಳ್ತಾವ್ರೆ.
ಹ್ಞೂ ಹ್ಞೂ ಹೋರಿ.
ವರುಗಳ ಯಾವೂರವು?
ಚೆನ್ನಾಪುರ.
ಚೆನ್ನಾಪುರ. ಹಾಂ ಹಾಂ.
ಯಾಕಕ್ಕ ಹಿಂಗ್ ಇದ್ ಮಾಡ್ತೀರಾ? ಅಲ್ಲ ಯಾಕ ನಾನು ಹಂಗಂದ್ರೆ ಇಶಂಡೆ ಬರ್ತಲ್ಲ.
ಯಾನೋ ಸಂತ
ಎದಕ್ಕಣಕ್ಕ ಹಿಂಗಾಗ ಅದು ಇಶಂಡೆ ಬರ್ತಲ್ಲ, ಒಂದ್ ಇದೇ ಬೇಡ ಅಕ್ಕ. ಯಾಕ ಸುಮ್ಮನೆ ತಗೋಲಿ ಅದು ಹತ್ತು ಸಾವಿರದ ಬೇಡ ಅಂದು.
ಏನು ಹೇಳ್ತಿದ್ರ?
ಇವ ಎಪ್ಪತ್ತೆಂಟು.
ಎಪ್ಪತ್ತೆಂಟು ಸಾವಿರ. ಹೋರಿಗಳ ಯಾವೂರು?
ಇಲ್ಲಿ ಗನ್ಸಿ ಬೊಂಚೇಳಿ, ಗನ್ಸಿ ಬೊಂಚೇಳಿ.
ಗಣಸಿ ಬೊಮ್ ಬೊಂಚೇಳಿ. ನಿಮ್ಮ ಹೆಸರು?
ಆದರ್ಶ ಅಂತ.
ಆದರ್ಶ. ಹ್ಞೂ ಹ್ಞೂ.
ಅವನ್ ಹೊಡ್ಕ, ಅವನ್ನ ಟಿವಿಲಿ ಕಳ್ಸು ಫಸ್ಟ್. ಬರೀ ಎತ್ತು ಹೊಡ್ಕೊಳೋದಲ್ಲ, ಅವನ್ ಮುಖ ನೋಡು, ಹೊಡ್ಕ ಅವನ.
ತಡಿ ತಡಿ ಅಣ್ಣ, ಫೋಟೋ ತೆಗಿಸ್ತೀನಿ. ಹೇಳ ಒಂದು ಫೋಟೋ ಫೋಟೋ ತೆಗಿ.
ಅಣ್ಣ ಏನು ಹೇಳಿದ್ರ?
ಅರವತ್ತೆಂಟು ಸಾವಿರ.
ಅರವತ್ತೆಂಟು ಸಾವಿರ ಹೇಳ್ತಿದ್ರಾ?
ಹಾಂ
ವರಿಗಳ ಕಟ್ಸೋ ವರಿಗಳು ಯಾವೂರು?
ಬೋರಿ. ಹಾಂ, ನಮ್ಮದು ಬಿ ಕಾಳನಹಳ್ಳಿ, ಚೆನ್ನ ಬಾಗೂರು ಹೋಬಳಿ, ಚನ್ನಪಟ್ಟಣ ತಾಲೂಕು.
ಬಿ ಕಾಳನಹಳ್ಳಿ. ಹಾಂ ಹಾಂ.
ಹಾಂ, ಕೃಷ್ಣಪ್ಪ.
ನಿಮ್ಮ ಹೆಸರು? ಕೃಷ್ಣಪ್ಪ.
ಹಾಂ,
ಎಷ್ಟಕ್ಕೆ ಬಿಡ್ತೀರಾ ಲಾಸ್ಟು?
ನಾವು ಅರವತ್ತರೊಳಗೆ ಕೊಡಕ್ಕಲ್ಲ, ಅರವತ್ತರ ಮ್ಯಾಕ್ ಕೊಡ್ತೀವಿ.
ಅರವತ್ತರ ಮೇಲೆ ಬಂದರೆ ಬಿಡ್ತೀರಾ?
ಹಾಂ, ಬಿಡ್ತೀವಿ.
ಹಾಂ ಹಾಂ. ಯಾವ ಸಂತೆ ಮಾಡ್ತೀರಾ?
ನಾವು ಚನ್ನಪಟ್ಟಣ ಗಣೇಶಿ ಹಿಂಗೆ ನೋಡ್ತಾ ಇರ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ.
ಸರಿ ಆಯ್ತಾ? ಹ್ಞೂ, ನಡ್ರಿ.
ಅವನ್ ತಕ್ಕ ಗೋಳಿ ತಕ್ಕ ಗೋಳಿ
ಗುಳಿ ತಕ ಗುಳಿಯ.
ಪಂಚಾಯತ್
ಏನು ಹೇಳ್ತಿದ್ರಾ? ಹಾಂ,
ಐ ಇನ್ನೊಂಚೂರು
ಐವತ್ತೈದು.
ಐವತ್ತೈದು ಸಾವಿರ.
ಪಂಚಾಯತ್ ಕೇಳಲ್ಲ. ಹಿಡ್ಕೊಳ ಗುಳಿ ಆ ಕಡೆ.
ಇದೇನು ಅದೊಂದು ಕಲರ್ ಇದೊಂದು ಕಲರ್ ಹಾಕಿದ್ರ?
ಫೋಟೋ ಫೋಟೋ ಇಳ್ಸೋಣ ಇನ್ನು ಇನ್ನು ಫೋಟೋ ಇಳ್ಸೋಣ ಇನ್ನು.
ಇದೆತ್ತಲ್ಲ ಯಾಕೆ ಬಿಡ್ತೀಯ?
ಬಾಡಿಗೆ ಬಾಡಿಗೆ ಕೊಡ ಇಳ್ಸೋಣ ಈಗ ಈಗ ಇಳ್ಸೋಣ.
ಹಾಂ.
ಚೆನ್ನಾಗ್ ಹೊಡ್ಕೊ.
ಯಾವೂರು?
ಬಿದ್ರೆ ಬಿದ್ರೆ
ಬಿದ್ರೆ. ಅದೇ ಕಲರ್ ಅದೊಂದು ಇದೊಂದು ಮಾಡಿದ್ರಲ್ಲ.
ಇರುವ ಹಂಗೆ.
ಹಾಂ ಹಾಂ. ವರಿಗಳ ಹಾಂ ಐವತ್ತೈದು ಸಾವಿರ.
ಬರಿ ಬರಿ. ಐವತ್ತೈದು.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಐವತ್ತು.
ಐವತ್ತು ಬಂದರೆ ಬಿಡ್ತೀರಾ?
ಓ
ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ವಾ?
ಅಲ್ಲ ಇಲ್ಲ.
ಹ್ಞೂ. ನಿಮ್ಮ ಹೆಸರು?
ಉಳಪ್ಪ.
ಉಳ್ಳಪ್ಪ.
ವಾಸ ನಮ್ಮಲ್ಲಿ ಬಂದು ಇದು ಅರ್ಧ ವಾರಕ್ಕೊಂದ್ಸತಿ ಬರ್ತಾನೆ.
ನಿಮ್ಮವನಣ್ಣ?
ಇಲ್ಲದವಣ.
ನಿಮ್ಮವ ಏನು ಹೇಳಿದ್ರ?
ಹಾಂ, ಒಂದೂವರೆ.
ಒಂದೂವರೆ ಲಕ್ಷ. ಹೋರಿಗಳ?
ಹಾಂ, ಹೊರಗಳು ಹೊರಗಳು ಅಣ್ಣ.
ಎರಡಲ್ಲಿ ನಾಲ್ಕಲ್.
ಎರಡಲ್ಲೂ ನಾಲ್ಕಲ್ಲಾಗ್ಯಾವೆ ಹೋರಿಗಳು. ಯಾವೂರು?
ಹೊನ್ನಾಳಿ.
ಹೊನ್ನಾಳಿ. ಹಾಂ ಹಾಂ. ಆರಂಭ ಮಾಡವ?
ಏ ಮಾಡ ಆರಾಮ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ.
ಬಸವರಾಜು.
ಹಾಂ,
ಯಾವ ಸಂತೆಗೆ ಹೋಗ್ತೀರಾ?
ನಾವು ಕೂಡ್ಲಿಗಿ, ಇಲ್ಲಿ ಗೆಣಸಿ, ಹಗರಿಬೊಮ್ಮನಹಳ್ಳಿ, ಚಿತ್ರದುರ್ಗ ಎಲ್ಲ ಅಡ್ಡಾಡ್ತೀವಿ.
ಹಾಂ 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 ಹಾಂ. ಚಿತ್ರದುರ್ಗ ಯಾವ ಸೋಮವಾರನ?
ಹಾಂ, ಸೋಮವಾರ ಹನ್ನೆರಡು ಒಂದು ಗಂಟೆವರೆಗೆ ಇರ್ತದೆ.
ಎಷ್ಟು ಗಂಟೆ ತನಕ ಇರ್ತೈತೆ? ಒಂದು ಗಂಟೆ ತನಕ. ಜಾಸ್ತಿ ದನಗಳು ಬರ್ತಾವ?
ಹಾಂ, ಏ ಓಪನ್ ವ್ಯಾಪಾರ ಕೈ ಕೈ
ಇವು ನಿಮ್ಮವೇನಾ? ಅಲ್ಲ. ಏನು ಹೇಳ್ತಾವ್ರೆ
ಅದು
ಬಿಟ್ಟು ನೋಡ್ಕೇತ್ರ ಕೊನೆಗೆ ನೀನು ಇರೋದ್ ಬೆಲೆ ಹೇಳಿದೆ.
ಅಣ್ಣ? ನಿಮ್ಮವ ಅಲ್ವಾ?
ಕಳೆ ಅಲ್ಲೇ ಅಲ್ಲೇ ಎತ್ತಿನ ತನಕ ಬರ್ತಾ ಇದೀನಿ ಜಾಕ ಕಳೆ ಕಿತ್ಕೊ. ಓ ಇಲ್ಲೇ ಇದೀನಿ ನೋಡಿ, ಹಿಂಗೆ ಕಳೆ ಕೀಳಕ್ ಸರಿ ಇದೆ ಪಾತ್ರ.